25ನೇ ವರ್ಷ ಆದರೂ ಕೂಡ ಅಧಿಕಾರದಲ್ಲಿ ಎರಡು ಸಲ ಬಂದರೂ ಕೂಡ ಏನೆಲ್ಲ ಕೊಡುಗೆ ನಮ್ಮ ರಾಜ್ಯಕ್ಕಾಗಿ ನಮ್ಮ ಪಕ್ಷ ಕೊಟ್ಟಿದೆ ಎಂಬುದು ಅರಿವು ಮೂಡುವ ಮುಖಾಂತರ, ಅದೇ ರೀತಿಯಾಗಿ ಜನವರಿ ಕೊನೆಯ ಘಟಕದಲ್ಲಿ ಕೊನೆ ಮಂತೆಂಡಿನಲ್ಲಿ ಒಂದು ದೊಡ್ಡ ಮಟ್ಟದ ಬೃಹತ್ ಸಮಾವೇಶ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗ್ತದೆ ಬೆಂಗಳೂರಿನಲ್ಲಿ. ಆ ಒಂದು ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ಈ ಒಂದು 25ನೇ ರಜತ ಮಹೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಿದ ನಂತರ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಜನರು ಲಕ್ಷಾಂತರ ಜನರಿಂದ ಬಂದು ಆ ಕಾರ್ಯಕ್ರಮವನ್ನು ಬಂದು ಪಾಲ್ಗೊಂಡು ಒಂದು ಪಕ್ಷ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ಥರ ತಳಮಟ್ಟದಿಂದ ಕಟ್ಟುವ ಮುಖಾಂತರ ಅನೇಕ ಇವತ್ತು ವಿಚಾರಧಾರೆಯಲ್ಲಿ ಮುಂದಿನ ಯಾವುದೇ ಚುನಾವಣೆ ಬಂದರೂ ಕೂಡ ಪಕ್ಷ ಸದೃಢವಾಗುವ ಮುಖಾಂತರ ಮತ್ತು ಒಂದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜನತಾದಳ ಪಕ್ಷ, ಇವತ್ತು ಪ್ರಾದೇಶಿಕ ಪಕ್ಷ ಯಾವ ಥರ ಇವತ್ತು ಈ ನಮ್ಮ ಸೌತ್ ಭಾರತದಲ್ಲಿ ಏನು ಇವತ್ತು ನಾವು ನೋಡ್ತಾ ಇದ್ವಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ಥರ ಇವತ್ತು ಪ್ರಾದೇಶಿಕ ಪಕ್ಷಗಳಿಗೆ ಇವತ್ತು ಜನರು ಮೆಚ್ಚುಗೆ ಪಡ್ತಾ ಇದ್ದಾರೆ, ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೂಪದಲ್ಲಿ ಮುಂದಿನ ದಿನಮಾನದಲ್ಲಿ ನಮ್ಮ ಪಕ್ಷ ಮತ್ತು 2028ನೇ ಚುನಾವಣೆಯಲ್ಲೂ ಕೂಡ ಅಧಿಕಾರಕ್ಕೆ ಬರಬೇಕಂತ ನಾವೆಲ್ಲರೂ ಈ ಒಂದು ವಿಜೃಂಭ ದಿನಾಚರಣೆ.